Hello friends, welcome to our channel. ಬರ್ರಿ, ಇವತ್ತು ಹುಣ್ಣಿಮೆ ಆದ್ದರಿಂದ ಹುಣ್ಣಿಮೆ ಅಂದ್ರೆ ಬನದ ಹುಣ್ಣಿಮೆ ನೋಡ್ರಿ. ಹಾಡು ಭಾಷೆಯಲ್ಲಿ ಇದನ್ನೇನಂತಾರೆ, ಬಂದುಣಿ ಬಂದುಣಿಮೆ ಅಂತಾರೆ. ಹಾಗಾಗಿ ಇದು ಬನದ ಹುಣ್ಣಿಮೆ ಆರ್ ಬಂದುಣಿಮೆ. ಈ ಹುಣ್ಣಿಮೆ ದಿನ ನಾನು ಏನು ಮಾಡ್ತಾಯಿದ್ದೀನಿ ಅಂತ ನೋಡ್ಕೊಳ್ಳೋಣ ಬರ್ರಿ. ನೋಡಿರಿ, ನಾನು ಬೆಳಗ್ಗೆ ಟೀ ಮಾಡಿದ್ದೆ ನನಗೆ, ನಮ್ಮ ಯಜಮಾನ್ರಿಗೆ. ಈಗ ನಮ್ಮ ನಿಖಿಲ್ ಇಲ್ಲ ನನಗೆ ಕಾಫಿ ಅಂದ, ಹಂಗಾಗಿ ಹಾಲು ಇಟ್ಕೊಂಡಿದ್ದೀನಿ. ಚಪಾತಿ ಹಿಟ್ಟು ಕಲಸಿಟ್ಟೀನಿ. ಈಗ ನೋಡಿರಿ, ಕಾಳು, ಮಡ್ಕೆ ಕಾಳು, ಹೆಸ್ರು ಕಾಳು, ಆನಂತರ ಕಡಲೆಕಾಳು, ಶೇಂಗಾ ಎಲ್ಲ ನೆನೆಸಿ ರಾತ್ರಿ ನೆನೆಸಿಟ್ಟಿದ್ದೆ. ಅದರದ್ದೇ ಪಲ್ಯ ಮಾಡ್ಬೇಕಂತೇಳಿ. ಕಾಳು ಪಲ್ಯ ಅಂದ್ರೆ ನಮ್ಮ ನಿಖಿಲ್ಗೆ ಭಾಳ ಇಷ್ಟ, ಹಾಗಾಗಿ ಕಾಳು ಪಲ್ಯ ಮಾಡ್ತಾಯಿದ್ದೀನಿ. ನೋಡಿರಿ, ಇದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದು ಮಸಾಲ ಗ್ರೇವಿ ಮಾಡ್ಬೇಕಂತ, ಕಾಳಿನ ಗ್ರೇವಿ. ಇದ್ರೊಳಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಕರಿಬೇವು, ಒಂದೆರಡು ಮೆಣಸಿನ್ಕಾಯಿ ಹಾಕಿ, ಒಂದು ಟೊಮೆಟೊ ಹಣ್ಣು ಇಷ್ಟೆಲ್ಲ ಸೇರಿಸಿ ಮಿಕ್ಸ್ ಮಿಕ್ಸಿ ಮಾಡಿಟ್ಕೊಂಡಿದ್ದೆ. ಈಗ ನೋಡಿರಿ, ಪಲ್ಯ ಮಾಡ್ತಾ ಇದ್ದೀನಿ. ಈಗ ಎಣ್ಣೆ, ಜೀರಿಗೆ, ಸಾಸಿವೆ ಹಾಕಿದೆ. ಆನಂತರ ಉಳ್ಳಾಗಡ್ಡಿನ ಹಾಕ್ಕೊತಾ ಇದ್ದೀನಿ. ಕರಿಬೇವನ್ನ ಜಾರ್ನ್ಯಾಗ ಹಾಕ್ಕೊಂಡು ಇಟ್ಕೊಂಡಿದ್ದೆ, ಹಾಗಾಗಿ ಕರಿಬೇವು ಹಾಕಿದ್ರೂ ಆರಿಸಿ ಒಗಿತಾರೆ, ಹಂಗಾಗಿ ನಾನು ಕರಿಬೇವು ಆ ಮಿಕ್ಸರ್ ಜಾರಿಗೆ ಹಾಕೀನಿ. ಈಗ ನೋಡಿರಿ, ಚೆನ್ನಾಗಿ ಈರುಳ್ಳಿ ಬೇಯಲದು. ಬೆಂದ ನಂತರ ನಾನು ಅದಕ್ಕೆ ಸ್ವಲ್ಪ ಏನೇನು ಹಾಕ್ಬೇಕು ಅದನ್ನೆಲ್ಲ ಹಾಕ್ತೇನಂತ. ಈಗ ನೋಡಿರಿ, ಅರ್ಶಿನ ಪುಡಿನ ಹಾಕ್ಕೊಂಡೆ. ಸ್ವಲ್ಪ ಉಳ್ಳಾಗಡ್ಡಿ ಏನೈತಿ ಎಣ್ಣೆಗೆ ಚೆನ್ನಾಗಿ ಬೆನೀತದ, ಹಾಗಾಗಿ ಸ್ವಲ್ಪ ಅರ್ಶಿನ ಪುಡಿ. ಆನಂತರ ಹಸಿಮೆಣ್ಸಿನ್ಕಾಯಿನ ಜಾರ್ಗೆ ಹಾಕಿದ್ದೆ, ಹಂಗಾಗಿ ಸ್ವಲ್ಪ ಖಾರದ ಪುಡಿ, ಇದು ಖಾರ ಇಲ್ಲರಿ, ಹಂಗಾಗಿ ಸ್ವಲ್ಪ ಖಾರದ ಪುಡಿನ ಹಾಕ್ಕೊಂಡಿದ್ದೆ ಒಂದು ಟೀ ಸ್ಪೂನಷ್ಟು. ಕಲರ್ ಚೆನ್ನಾಗಿ ಸ್ವಲ್ಪ ಕಾಣಲಿ ಅಂತ.
ಏನ್ರಿ ಸ್ಕೇಲ್ ಅಲ್ಲೇ ಐತ್ ನೋಡು, ಆ ಟಿ ಹತ್ರ ಐತ್ ನೋಡು.
ಆನಂತರ ಚೆನ್ನಾಗಿ ಎಣ್ಣೆಯಲ್ಲಿ ಬೆಂದ ನಂತರ ಮತ್ತು ನೆಕ್ಸ್ಟ್ ಈ ಮಸಾಲ ಏನು ರೆಡಿ ಮಾಡಿಟ್ಕೊಂಡಿದ್ನಲ್ಲ, ಆ ಮಸಾಲಾನ ಹಾಕ್ತೀನಿ ನೋಡಿರಿ. ಈ ಮಸಾಲ ಚೆನ್ನಾಗಿ ಬೆಂದ್ರೆ ಅದು ಟೇಸ್ಟ್ ಆಗುತ್ತೆ, ರುಚಿ ಆಗುತ್ತೆ ಪಲ್ಯ. ಹಸಿ ವಾಸನೆ ಹೋಗುವವರೆಗೂ ಎಲ್ಲ ಬೇಯಿಸಿ ಆನಂತರ ನೋಡಿರಿ, ನಾನು ಕಾಳನ್ನು ಕುದಿಸ್ಬೇಕಂಥೇಳಿ ಕುಕ್ಕರ್ಗೆ ಹಾಕ್ಬೇಕಂತೇಳಿ ಹಾಕಿ ಅದು ಇನ್ನೊಂದು ಕುಕ್ಕರಿನ ಮುಚ್ಚಳನ ಹಾಕಿಬಿಟ್ಟೆ. ದಡಗ್ ನಂಗೆ ಗೊತ್ತಾಗ್ಲಾರ್ದ ಸ್ವಲ್ಪ ಮಿಸ್ಟೇಕ್ ಆಗಿಬಿಡ್ತು. ಎಷ್ಟು ಹರಸಾಹಸ ಪಟ್ಟರು ಅದು ಬರಲೇ ಇಲ್ಲ, ಬರಲೇ ಇಲ್ಲ.
ತೆಗಿ ಬರಲ್ಲ.
ಕೊನೆಗೆ ಏನು ಮಾಡಬೇಕು, ನಮ್ಮ ಮನೆಯಲ್ಲಿ ಅವ್ರನ್ನೇ ಕರಿಬೇಕಾತು. ಹಾಗಾಗಿ ನಮಗೆ ತಾಯಿ ಮಗನು ಇಬ್ಬರು ಕಷ್ಟಪಟ್ಟು ಬರಲೇ ಇಲ್ಲ. ಹಾಗಾಗಿ ನಮ್ಮ ಮನೆಯವರು ಬಂದು ತೆಗೆದು ಕೊಟ್ರು ನೋಡಿರಿ. ಬೇರೆ ಕುಕ್ಕರಿನ ಮುಚ್ಚಳ ಒಂದೆರಡು ಲೀಟ್ರಿಂದ ಒಂದು ಮೂರು ಲೀಟ್ರಿಂದ ಐತಲ್ಲ, ಸೇಮ್ ಇರ್ತಾವೆ. ಹಂಗಾಗಿ ಪಟಕ್ಕನಾಗ ಹಾಕಿಬಿಟ್ಟೆ. ಭಾಳ ತೆಗಿಬೇಕಾದ್ರೆ ಭಾಳ ಕಷ್ಟ ಆಯ್ತು. ಮತ್ತು ನೋಡಿರಿ, ನಾನು ಸಾಂಬಾರು ಪೌಡ್ರನ್ನ ಹಾಕ್ಕೊಂಡೆ. ಮತ್ತು ನೆಕ್ಸ್ಟ್ ಮಸಾಲ ಪುಡಿ ಸಹಿತ ಹಾಕ್ಕೊಂಡೆ. ನೆಕ್ಸ್ಟ್ ಚೆನ್ನಾಗಿ ಬೆಂದಿತ್ತು ನೋಡ್ರಿ ಅದು. ಚೆನ್ನಾಗಿ ಬೆಂದ ನಂತರ ಮತ್ತು ಕಾಳೇನು ಬೇಯಿಸಿದ್ನಲ್ಲ, ಆ ಕಾಳು ಸಹಿತ ಇದರಲ್ಲಿ ಹಾಕ್ಕೊಂಡು ಪಲ್ಯ ಚಪಾತಿ ಎಲ್ಲ ರೆಡಿ ಮಾಡಿ ನಮ್ಮ ನಿಖಿಲ್ ಹೋದ, ಅವನಿಗೆ ಚಪಾತಿ ತಿನ್ನಿಸಿ ಕಳಿಸಿದ್ದೆ. ಈಗ ನೋಡಿರಿ, ನಮ್ಮ ಮನೆಯವ್ರಿಗೆ ಬಾಕ್ಸ್ ರೆಡಿ ಮಾಡಾಕತ್ತೀನಿ. ಚಪಾತಿ ಪಲ್ಯ ಇವತ್ತು ಹುಣ್ಣಿಮೆಲ್ಲ, ಹಂಗಾಗಿ ಬೆಳಗ್ಗೆ ಸ್ವಲ್ಪ ಚಪಾತಿ ಮಾಡಿ ನೈಟ್ ಏನರ ಸ್ವೀಟ್ ಮಾಡಿದ್ರೆ ಆತು ಅಂಥೇಳಿ ಬೆಳಗ್ಗೆನ ಮೊಸರು, ಕೆಂಪು ಚಟ್ನಿ, ಚಪಾತಿ ಪಲ್ಯ ಇಷ್ಟು ರೆಡಿ ಮಾಡಿದ್ದೆ. ಅಷ್ಟು ಕೊಟ್ಟು ಕಳಿಸಿದೆ ಅವ್ರಿಗೆ. ಈಗ ನೋಡಿರಿ, ನೆಕ್ಸ್ಟ್ ಇನ್ನೂ ಸ್ವಲ್ಪ ಹಿಟ್ಟು ಉಳಿದಿತ್ತು, ಅವ್ರಿಗೆ ಬಾಕ್ಸಿಗೆ ಅಷ್ಟು ರೆಡಿ ಮಾಡಿ ಕೊಟ್ಟು ಕಳಿಸಿದೆ. ಈಗ ನೆಕ್ಸ್ಟ್ ಉಳಿದ ಹಿಟ್ಟಿನಾಗ ಚಪಾತಿ ಮಾಡಿದ್ರೆ ಆತಂಥೇಳಿ ನಾನು ಚಪಾತಿನ ಇನ್ನಷ್ಟು ಚಪಾತಿನ ಮಾಡ್ಕೊಳಕತ್ತೀನಿ ನೋಡಿರಿ. ಎಣ್ಣೆ ಚಪಾತಿ ಮಾಡ್ತೀನಲ್ಲ, ಫಸ್ಟ್ ಫಸ್ಟ್ ಸ್ವಲ್ಪ ಕಾಡಿಸ್ತದೆ ಯಾಕೋ ಈ ಸಲ ನಾನ್ ಸ್ಟಿಕ್ ಹಂಚದು, ಆದರೂ ಸ್ವಲ್ಪ ಅಂಟ್ಕೊಳಕತ್ತಿದ್ವು ಚಪಾತಿ. ಮತ್ತು ಬರ್ತಾ ಬರ್ತಾ ತಾವೇ ಸರಿ ಹೋದವು. ಅದು ಹಿಟ್ಟಿನ ಚಪಾತಿ ತಿನ್ನಂಗಾಗಲ್ಲ ನೋಡ್ರಿ ನಮ್ಗೆ, ಹಂಗಾಗಿ ಎಣ್ಣೆ ಚಪಾತಿನ ಜಾಸ್ತಿ ಮಾಡೋದು. ಎಣ್ಣೆ ಹಾಳಿರುತ್ತಲ್ಲ ರೀ, ಎಣ್ಣೆ ತಂದಿರ್ತೀವಲ್ಲ, ಆ ಎಣ್ಣೆ ಹಾಳಿನ ಕಟ್ ಮಾಡಿಕೊಂಡು ಅದ್ರ ಮೇಲೆ ನಾನು ಚಪಾತಿ ತೀಡೋದು, ಇದೇ ರೀತಿನ ಹಾಕೋದು ಹಂಚಿನ ಮೇಲೆ. ಈ ರೀತಿ ಇನ್ನೊಂದು ಐದಾರು ಚಪಾತಿ ಮಾಡಿ ಇಟ್ಟೆ ನೋಡಿರಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನೋಡಿರಿ, ನೆಕ್ಸ್ಟು ಮತ್ತೊಂದು ಚಪಾತಿನ ಹಾಕಿದೆ. ತೆಳ್ಳಗೆ ಪೇಪರ್ಗತೆ ಆಗ್ತಾವೆ ಇವು ಎಣ್ಣೆ ಚಪಾತಿ. ಹಾಳಿ ಇಟ್ಟು ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ ಲಟ್ಟಿಸ್ಬಿಟ್ವಿ ಅಂದ್ರೆ ಭಾಳ ಚಂದ, ನಾವೆಷ್ಟು ತೆಳ್ಳಗೆ ತೀಡ್ತೀವಿ ಅಷ್ಟು ತೆಳ್ಳಗಾಗ್ತಾವು. ಹಾಕೋ ಟ್ರಿಕ್ಸ್ ಒಂದು ಗೊತ್ತಿದ್ರೆ ಸಾಕು ನೋಡಿರಿ. ಹೋಳ್ಗೆ ಯಾವ ರೀತಿ ಮಾಡ್ತೀರಿ? ಹೋಳ್ಗೆ ಮಾತ್ರ ಹಾಳ್ಯಾಗ ಮಾಡ್ತಾರೆ ಎಲ್ಲರೂ, ಅದೇ ರೀತಿ ಮಾಡೋದು. ಆದರೆ ಇದು ಫುಲ್ ತೆಳ್ಳಗಾಗಿರುತ್ತೆ, ಅದು ಸ್ವಲ್ಪ ದಪ್ಪ ಇರುತ್ತೆ. ಹಾಗಾಗಿ ಅದೇ ರೀತಿ ಚಪಾತಿನೂ ಸಹಿತ ಮಾಡ್ಕೋಬೋದು. ಈಗ ನೋಡಿರಿ, ಎಷ್ಟು ಎಲ್ಲ ಅಡುಗೆ ಪಡಿಗೆ ಆದ ನಂತರ ನೆಕ್ಸ್ಟ್ ನಾನು ಕಲ್ಲು ಒರೆಸಿ, ಕಸ ಹೊಡೆದು ಕಲ್ಲು ಒರೆಸಿ ಪೂಜೆ ಮಾಡಿ ನನ್ನ ಬೆಳಗಿನ ಲಾಗನ್ನು ಮುಗಿಸ್ತಾ ಇದ್ದೀನಿ. Thanks for watching.